ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ದೋಸೆ ಹಿಟ್ಟನ್ನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಕ್ರಿಸ್ಪಿಯಾಗಿ ದೋಸೆ ಬರಬೇಕು ಅಂದರೆ ಈ ಮೆಥಡ್ನ ಫಾಲೋ ಮಾಡಿ. ದೋಸೆ ಹಿಟ್ಟನ್ನ ಮಾಡಲಿಕ್ಕೆ ನಾನು ಬಳಸ್ತಿರೋ ಅಕ್ಕಿ ಬಂದು ದೋಸೆ ಅಕ್ಕಿ. ಇದನ್ನು ನಾನು ಡಿಮಾರ್ಟಿಂದ ಪರ್ಚೇಸ್ ಮಾಡಿರೋದು. ಇಲ್ಲಿ ಇವಾಗ ನಾನು 2¼ ಗ್ಲಾಸಷ್ಟು ದೋಸೆ ಅಕ್ಕಿನ ಹಾಕೋತಿದ್ದೀನಿ. 1¼ ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಗೂ 1 ಟೇಬಲ್ ಸ್ಪೂನ್ ಕಡಲೆಬೇಳೆನ ಹಾಕೋಬೇಕು. ಆಮೇಲೆ ಅರ್ಧ ಲೋಟದಷ್ಟು ಉದ್ದಿನಬೇಳೆ ಹಾಕೋಬೇಕು. ಇವಾಗ ಒಂದು 5ರಿಂದ 6 ಗ್ಲಾಸಷ್ಟು ನೀರು ಹಾಕ್ಕೊಂಡು ಒಂದು 5 ಅವರ್ ನೆನೆಸಿಡಬೇಕು. ಆಮೇಲೆ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು ಒಂದು ಸೌಟಷ್ಟು ಅನ್ನನ ಹಾಕೋಬೇಕು. ಬಿಸಿ ಅನ್ನ ಆದರೂ ಓಕೆ, ತಣ್ಣಗಿರೋ ಅನ್ನ ಆದ್ರೂ ಓಕೆ. ಇವಾಗ ಗ್ರೈಂಡರಿಗೆ ಅಕ್ಕಿನ ಹಾಕ್ಕೊಂಡು ಒಂದು 20 ನಿಮಿಷ ರುಬ್ಕೋತಾ ಇದ್ದೀನಿ. ನೀವೇನಾದರೂ ಗ್ರೈಂಡರ್ ಬಳಸ್ತಿಲ್ಲ ಅಂತಂದರೆ ಮಿಕ್ಸಿ ಜಾರಲ್ಲಿ ಕೂಡ ಅಕ್ಕಿನ ಹಾಕ್ಕೊಂಡು ರುಬ್ಕೋಬೋದು. ದೋಸೆಗೆ ಅಕ್ಕಿನ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇವಾಗ ದೋಸೆ ಹಿಟ್ಟು ರೆಡಿ ಆಗಿದೆ. ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಗೂ ಅದಕ್ಕೆ ಒಂದು ಸ್ವಲ್ಪ ಬೇಕಿಂಗ್ ಸೋಡಾ, ಈ ಥರ ಭಾರವಾದದ್ದೇನಾದರೂ ಇಟ್ಟು ಮುಚ್ಚಿಡಬೇಕು ನೈಟೆಲ್ಲ. ನಿಮಗೆ ಉಳಿಬೇಕು ಅಂತಂದರೆ ಬೇಕಿಂಗ್ ಸೋಡಾ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇಲ್ಲಾಂದರೆ ಸ್ವಲ್ಪ ಬೇಗನೆ ರುಬ್ಕೋಬೇಕು ಹಿಟ್ಟನ್ನು. ಬೆಳಗ್ಗೆನೇ ರುಬ್ಕೊಂಡ್ರೆ ನೆಕ್ಸ್ಟ್ ಡೇ ಮಾರ್ನಿಂಗಿಗೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಈ ಥರ ಕ್ರಿಸ್ಪಿಯಾಗೆ ತುಂಬಾ ಚೆನ್ನಾಗೇ ಬರುತ್ತೆ ದೋಸೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಧನ್ಯವಾದಗಳು.